Jagalur.
ಸನ್ಮಾನ್ಯ ಸಭಾಧ್ಯಕ್ಷರೇ, ನಾನು ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಸಚಿವರ ಗಮನಕ್ಕೆ ತರಕ್ಕೆ ಬಯಸ್ತಾ ಇದ್ದೀನಿ. ನನ್ನ ಕ್ಷೇತ್ರದಲ್ಲಿ ಸುಮಾರು ಅರವತ್ತು ವರ್ಷಗಳಿಗಿಂತ ಹಳೆಯದಾಗಿರ್ತಕ್ಕಂಥ ತಾಲೂಕು ಆಸ್ಪತ್ರೆ ಇದೆ. ಇಲ್ಲಿ ಯಾವುದೇ ರೀತಿಯಾಗಿರ್ತಕ್ಕಂಥ ಮೂಲಭೂತ ಸೌಕರ್ಯಗಳು ಇಲ್ಲ. ಅದು ತುಂಬ ಶಿಥಿಲವಾಗಿದೆ. ಹಾಗಾಗಿ ಇಲ್ಲಿ ಡಯಾಲಿಸಿಸ್ ಸೆಂಟ್ರು ವ್ಯವಸ್ಥೆ, ತಜ್ಞರ ವ್ಯವಸ್ಥೆ ಕೊರತೆ, ಇನ್ನೂ ಅನೇಕ ರೀತಿಯ ಸಮಸ್ಯೆಗಳಿರೋದ್ರಿಂದ ನಮ್ಮ ರೋಗಿಗಳು ದೂರದ ಊರುಗಳಿಗೆ ಹೋಗಬೇಕಾಗ್ತದೆ. ಹೇಳಿ ಕೇಳಿ ನಂಜುಂಡಪ್ಪ ವರದಿ ಪ್ರಕಾರ ನಮ್ಮದು ತುಂಬ ಹಿಂದುಳಿದಿರ್ತಕ್ಕಂಥ ತಾಲೂಕು. ಆ ಕಾರಣಕ್ಕೋಸ್ಕರ ನಮ್ಮ ಆರೋಗ್ಯ ಸಚಿವರು ಈ ಕಡೆ ಗಮನ ಹರಿಸಿ ಶಾಶ್ವತವಾಗಿರ್ತಕ್ಕಂಥ ಒಂದು ಪರಿಣಾಮಕಾರಿಯಾಗಿರ್ತಕ್ಕಂಥ ಒಂದು ವ್ಯವಸ್ಥೆಯನ್ನು ಮಾಡಿಕೊಡ್ಬೇಕಾಗಿತ್ತು ತಮ್ಮ ಮುಖಾಂತರ ಆರೋಗ್ಯ ಸಚಿವರಲ್ಲಿ ಕೇಳ್ಕೊಳ್ತಾ ಇದ್ದೇನೆ.
Okay.
ಮಾನ್ಯ ಸಭಾಧ್ಯಕ್ಷರೇ, ಜಗಳೂರಿನ ತಾಲೂಕು ಆಸ್ಪತ್ರೆ ಬಗ್ಗೆ ಮಾನ್ಯ ದೇವೇಂದ್ರಪ್ಪನವರು ಇಲ್ಲಿ ಗಮನ ಸೆಳೆದಿದ್ದಾರೆ. ಈ ಒಂದು ಆಸ್ಪತ್ರೆಯ ಮೂಲಭೂತ ಸೌಕರ್ಯಗಳಲ್ಲಿ ಬಹಳಷ್ಟು ಕೊರತೆ ಇದೆ. ಅದೇ ರೀತಿಯಾಗಿ ಬಹುತೇಕ ನಮ್ಮ ಎಲ್ಲ ರಾಜ್ಯದ ಅನೇಕ ತಾಲೂಕು ಆಸ್ಪತ್ರೆಗಳಲ್ಲಿ ಅದನ್ನು ರಿಪೇರಿಗಳು ಮತ್ತು ಅದನ್ನು ಆಸ್ಪತ್ರೆಗಳ ಒಂದು ಮೇಲ್ದರ್ಜೆಗೆ ಏರಿಸ್ತಕ್ಕಂಥ ಒಂದು ಕ್ರಮಗಳು ಕೂಡ ತಗೊಳ್ಬೇಕಾಗಿದೆ. ಈ ಒಂದು ಆಸ್ ಆಸ್ಪತ್ರೆಗೆ ನಾವು ಈಗ ಒಂದು ಮೂರು ಮೂರು ಕೋಟಿ ಅರವತ್ತು ಲಕ್ಷ ರೂಪಾಯಿಗೆ ಒಂದು ಅಂದಾಜು ಎಸ್ಟಿಮೇಟ್ ಕೂಡ ಮಾಡಿದ್ದೇವೆ. ಎಲ್ಲ ಆಸ್ಪತ್ರೆಯನ್ನು ಸಮಗ್ರವಾಗಿ ಅಭಿವೃದ್ಧಿಪಡಿಸಿ ಮೇಲ್ದರ್ಜೆಗೆ ಏರಿಸ್ತಕ್ಕಂಥದ್ದಕ್ಕೆ, ಅಂದರೆ ಅದನ್ನು ಯಾವ್ಯಾವ ರಿಪೇರಿಗಳಿದೆ ಅದೆಲ್ಲವನ್ನು ಕೂಡ ಮಾಡಿ ಉನ್ನತೀಕರಣ ಮಾಡ್ತಕ್ಕಂಥದ್ದಕ್ಕೆ ಇಟ್ಕೊಂಡಿದ್ದೇವೆ. ಅದು ಆ್ಯಕ್ಷನ್ ಪ್ಲ್ಯಾನ್ ತಗೊಂಡಿದ್ದೀವಿ. ಮುಂದಿನ ತಿಂಗಳಲ್ಲಿ ಅದನ್ನು ಅಪ್ರೂವ್ ಮಾಡೋದಕ್ಕೆ ನಾವು ಪ್ರಯತ್ನ ಮಾಡ್ತೀವಿ. ಯಾಕಂತ ಹೇಳಿದ್ರೆ ಇದನ್ನು ಆದ್ಯತೆ ಮೇಲೆ ತಗೊಂಡಿದ್ದೀವಿ. ಅದನ್ನು ನಾವು ಈಗ ಪರಿಶೀಲನೆ ಮಾಡ್ತಾ ಇದೀವಿ. ಆ ಕ್ರಿಯಾ ಯೋಜನೆ ಅಪ್ರೂವ್ ಆದರೆ ಖಂಡಿತವಾಗಿಯೂ ಈ ಒಂದು ತಾಲೂಕು ಆಸ್ಪತ್ರೆಯನ್ನು ನಾವು ಇಂಪ್ರೂವ್ ಮಾಡಿಕೊಡ್ತೀವಿ.
ಧನ್ಯವಾದಗಳು.